ಇವತ್ತಿನ ಒಂದು ಕ್ಲಾಸ್ನಲ್ಲಿ ಬಂದಾಗ ಮುಖ್ಯವಾಗಿ ಭೂಮಿಯ ಮೇಲ್ಮೈನಲ್ಲಿ ಭೂಭಾಗ ಮತ್ತು ಜಲಭಾಗಗಳ ಹಂಚಿಕೆ ಅಂತ ಬಂದಾಗ ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಮೂರು ಸಬ್ ಟಾಪಿಕ್ ತಗೊಂತೀನಿ. ಒಂದು, ಸಾಗರಗಳ ಉಗಮ ಹೇಗಾಯ್ತು ಭೂಮಿಯ ಮೇಲೆ. ನಂತರದಲ್ಲಿ ಎರಡನೇದು ಸಾಗರ ಮತ್ತು ಭೂಖಂಡಗಳ ಹಂಚಿಕೆ ಹೇಗಾಗಿದೆ ಭೂಮಿ ಮೇಲೆ, ಬಹಳ ಮುಖ್ಯ ಇರ್ತಕ್ಕಂಥ. ಸೊ ಮೂರನೇದಾಗಿ ಬಂದಾಗ ಮುಖ್ಯ ಇರ್ತಕ್ಕಂಥ ಸಾಗರಗಳ ಆಂತರಿಕ ರಚನೆ ಹೇಗಾಗಿದೆ, ಜಿಯಾಯ್ಡ್ ಅಂತ ಕರಿತೇವೆ. ಸೈಂಟಿಫಿಕ್ ಶೇಪ್, ವೈಜ್ಞಾನಿಕ ಆಕಾರವನ್ನ ಸೊ ಜಿಯಾಯ್ಡ್ ಅಂತ ಕರಿತೀವಿ ಅದನ್ನ. ಅಂದ್ರೆ ಇದನ್ನ ಸೊ ಹೆಂಗಿದೆ ಜಿಯಾಯ್ಡ್ ಅಂತಂದ್ರೆ ಸ್ವಲ್ಪ ಈ ಈಕ್ವೇಟರ್ ಅಲ್ಲಿ ಬಹಳ ಮುಖ್ಯ ಇರ್ತಕ್ಕಂಥ ಎಕ್ಸ್ಪ್ಯಾಂಡ್ ಆಗಿದೆ, ಪೋಲಾರ್ ರೀಜನ್ ಅಲ್ಲಿ ಫ್ಲಾಟ್ ಆಗಿದೆ. ಸೂರ್ಯನ ಕಿರಣಗಳು ಅಂದ್ರೆ ಸನ್ ರೇಸ್ ಏನಾಗ್ತಾ ಇದೆ ಅಂತಂದ್ರೆ ಸೂರ್ಯನ ಕಿರಣಗಳು ಸೊ ಸಮಭಾಜಕ ವೃತ್ತದಲ್ಲಿ ಈಕ್ವೇಟರ್ ಅಲ್ಲಿ ನೇರವಾಗಿ ಬೀಳ್ತಾ ಇರುತ್ತೆ, ಧ್ರುವಗಳ ಕಡೆಗೆ ಓರಿಯಾಗಿ ಬೀಳ್ತಾ ಇರುತ್ತೆ. ಸೊ ಈ ಓರಿಯಾಗಿ ಬೀಳೋದ್ರಿಂದ ಎರಡೂ ಕಡೆ ಕೂಡ ಐಸ್ ಹಿಮದಿಂದ ಕವರ್ ಆಗಿರುತ್ತೆ. ಈ ಐಸ್ ಹಿಮದಿಂದ ಕವರ್ ಆಗಿರೋದ್ರಿಂದ ಸೊ ಎರಡೂ ಕಡೆ ಕೂಡ ಏನಪ್ಪಾ ಅಂತಂದ್ರೆ ಅದು ವಾಟರ್ ಬಾಡಿ ಇದ್ರೂ ಕೂಡ ಐಸ್ಬರ್ಗ್ ಇಂದ ಕೂಡಿದೆ. ಮೊದಲು ಭೂಮಿ ಉಗಮ ಆದಾಗ ಸಾಗರಗಳಿರ್ಲಿಲ್ಲ, ಸಾಗರಗಳು ಉಗಮ ಆಗಿದ್ದು ಸಾಗರಗಳ ರಚನೆ ಆದಂತ ಒಂದು ಯುಗ ಅಂತಂದ್ರೆ ಸೊ ಬಹಳ ಮುಖ್ಯ ಇರ್ತಕ್ಕಂಥ ಆರ್ಕಿಯನ್ ಯುಗ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Amoghavarsha Ramanna Gowda, founder Amoghavarsha IAS KAS Academy, Vijayanagara, Bengaluru 40. ಸ್ನೇಹಿತರೆ, ಸೊ ಈಗ 2024ರ ಒಂದು ಹೊಸ ವರ್ಷಕ್ಕೆ ನಾವು ಈಗ ಆಗಮಿಸಿದ್ದೇವೆ. 2024ರಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಸೊ KAS notification ಆಗ್ತದೆ ಅನ್ನುವಂಥ ಒಂದು ವಿಚಾರ ನೀವೆಲ್ಲ ಪ್ರತಿನಿತ್ಯ ಸೊ ಮಾಧ್ಯಮಗಳಲ್ಲಿ ಕೇಳ್ತಾ ಇದ್ದೀರಿ. ಪ್ರತಿನಿತ್ಯ ಕೂಡ ನೀವು ಮಾಹಿತಿಯನ್ನು ನೀವು ಸಾಕಷ್ಟು ಕುತೂಹಲದಿಂದ ಯಾವಾಗ ನೋಟಿಫಿಕೇಶನ್ ಆಗ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ನೀವು ಆಲ್ರೆಡಿ ಕುತೂಹಲದಿಂದ ಸೊ ಅಬ್ಸರ್ವ್ ಮಾಡೋದ್ರಲ್ಲಿದ್ದೀರಿ. ಕೆಲವರು ಆಲ್ರೆಡಿ ಈಗ ಪ್ರಿಪರೇಷನ್ಸ್ ಅನ್ನ KAS prelims come mains ಎರಡೂ ಒಂದು ಆಂಗಲ್ ಇಟ್ಕೊಂಡು ಅಧ್ಯಯನವನ್ನ ಆಲ್ರೆಡಿ ತಯಾರು ಮಾಡ್ತಾ ಇದ್ದೀರಿ. ಇಂತಹ ಒಂದು ಇವೆಲ್ಲವನ್ನ ನಾವು ಸೊ ಗಮನಿಸಿದಾಗ ನಮ್ಮ ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಸೊ 2024ರಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ನ, ಮಾಹಿತಿಯನ್ನ ನನ್ನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಂದಾಗ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಾನು ಒಂದು ಪ್ರಯತ್ನವನ್ನ ಮಾಡಿ ಸೊ ಇವತ್ತು ನಾನು ಭೂಗೋಳಶಾಸ್ತ್ರದ ವಿಚಾರದಲ್ಲಿ ಬಂದಾಗ ಸೊ geography ಅನ್ನೋದೇನಪ್ಪ ಅಂದ್ರೆ it's like ocean, ಸಾಗರದಂಥ ವಿಷಯ. ಇಂಥ ಸಾಗರದಂಥ ವಿಷಯದಲ್ಲಿ ಬಂದಾಗ ಸೊ ಒಂದೊಂದೇ ಒಂದೊಂದೇ ಸಣ್ಣ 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 ಟಾಪಿಕ್ಗಳನ್ನ ಸೊ ಸಂಪೂರ್ಣವಾಗಿ ನಾವು ಭೂಗೋಳಶಾಸ್ತ್ರದನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮೊದಲ ಬಾರಿಗೆ ಇಂಥ ನಮ್ಮ ಭೂಗೋಳಶಾಸ್ತ್ರದ ಒಂದು ಭಾಗ ಆಗಿರ್ತಕ್ಕಂಥ ಒಂದು ಓಷಿಯೋನೋಗ್ರಫಿ ಅಂದ್ರೆ ಸಾಗರ ಶಾಸ್ತ್ರ, ಜಲಗೋಳ ಅಥವಾ ಹೈಡ್ರೋಸ್ಪಿಯರ್ ಅಂತ ಏನ್ ಕರಿತೀವಿ, ಈ ಹೈಡ್ರೋಸ್ಪಿಯರ್ ಬಗ್ಗೆ ಸಂಬಂಧಪಟ್ಟಂತ ಒಂದು ಮೈನ್ ಟಾಪಿಕ್ ಅನ್ನ ಇವತ್ತು ಫೋಕಸ್ ಮಾಡ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂತ ಒಂದು ಸೊ ಮುಖ್ಯವಾಗಿರ್ತಕ್ಕಂಥ ಒಂದು ಹೈಡ್ರೋಸ್ಪಿಯರ್ ಜಲಗೋಳಕ್ಕೆ ಸಂಬಂಧಪಟ್ಟಂತ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಸೊ ಒಂದು ವಿಷಯ. ಸೊ ಭೂಮಿಯ ಮೇಲ್ಮೈನಲ್ಲಿ ಭೂಭಾಗ ಮತ್ತು ಜಲಭಾಗಗಳ ಒಂದು ಹಂಚಿಕೆ ಅಂತೇಳಿ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ನಮ್. ಓಕೆ, ಅಂದ್ರೆ ಸೊ So water bodies and continent distribution at the earth surface. ಭೂಮಿಯ ಮೇಲೆ ಭೂಖಂಡ ಜಲಭಾಗಗಳು ಹೇಗೆ ಹಂಚಿಕೆಯಾಗಿದ್ದಾವೆ. ಸೊ ಆ ಸಾಗರದ ವಿಚಾರದಲ್ಲಿ ಬಂದಾಗ ಸಾಗರಗಳು ಹೇಗೆ ಬಹಳ ಮುಖ್ಯ ಇರ್ತಕ್ಕಂಥ ಒಂದು ಸೊ ಡಿಸ್ಟ್ರಿಬ್ಯೂಷನ್ ಆಗಿದಾವೆ, ಇವೆಲ್ಲ ಅಂಶಗಳನ್ನು ಕೂಡ ನಾವು ಬಹಳ ಮುಖ್ಯ ಇರ್ತಕ್ಕಂಥ ಇವತ್ತಿನ ಒಂದು ತರಗತಿಯಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ನಮ್ಮ ಈ ಒಂದು ಭಾಗಕ್ಕೆ ಸಂಬಂಧಪಟ್ಟಂತೆ ಬಂದಾಗ ಸೊ ಒಂದು ಟಾಪಿಕ್ ಗಳನ್ನ ನಾವು ನೋಡ್ಬೇಕಾಗುತ್ತೆ ಫ್ರೆಂಡ್ಸ್ ಕಡೆಗೆ. ಸೊ ಮೊದಲನೇದು ಸೊ ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪಾ ಅಂದ್ರೆ ಸಾಗರಗಳ ಉಗಮ. ಓಕೆ, ಸಾಗರಗಳ ಸೊ ಒಂದು ಉಗಮ ಹೆಂಗ್ ಆಯ್ತು ಬಹಳ ಮುಖ್ಯ ಇರ್ತಕ್ಕಂಥ ಭೂಮಿಯ ಮೇಲೆ. ಸೊ ಈ ಒಂದು ಟಾಪಿಕ್ ನೋಡ್ಬೇಕು ಫ್ರೆಂಡ್ಸ್, ಬಹಳ ಮುಖ್ಯ ಇರ್ತಕ್ಕಂಥ. ಸೊ ನಂತರದಲ್ಲಿ ಬಂದಾಗ ಇದರ ಅಡಿಯಲ್ಲಿ ಬಂದಾಗ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಒಂದು ಟಾಪಿಕ್ ನೋಡ್ಬೇಕಾಗುತ್ತೆ ಅದನ್ನ. ಸೊ ಸಾಗರ ಮತ್ತು ಭೂಖಂಡಗಳ ಒಂದು ಸಾಗರ ಮತ್ತು ಸಾಗರ ಸೊ ಮತ್ತು ಸೊ ಈ ಭೂಖಂಡಗಳ ಸಾಗರ ಮತ್ತು ಭೂಖಂಡಗಳ ಸೊ ಹಂಚಿಕೆ ಹೇಗಾಯ್ತು ಬಹಳ ಮುಖ್ಯ ಇರ್ತಕ್ಕಂಥ. ಸೊ ಈ ಹಂಚಿಕೆಯ ಬಗ್ಗೆ ನಾವು ಡಿಸ್ಕಷನ್ ಮಾಡ್ಬೇಕಾದ್ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ಎರಡನೇ ಟಾಪಿಕ್ ಅಲ್ಲಿ ಬಂದಾಗ. ಸೊ ಮೂರನೇ ಟಾಪಿಕ್ ಅಲ್ಲಿ ಬಂದ ನಾವು ಸೊ ಈ ಒಂದು ವಿಷಯವನ್ನು ಅಬ್ಸರ್ವ್ ಮಾಡದಂತೆ ನಾವು ಗಮನಿಸಬೇಕಾಗಿರ್ತಕ್ಕಂಥ ಮತ್ತೊಂದು ವಿಷಯ ಏನ್ ಬಹಳ ಮುಖ್ಯ ಇರ್ತಕ್ಕಂಥಂದ್ರೆ ಸಾಗರಗಳ ಆಂತರಿಕ ರಚನೆ. ಓಕೆ, ಸಾಗರಗಳ ಸೊ ಆಂತರಿಕ ರಚನೆ ಅಂತ ಹೇಳಿ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ನಾವು. Okay, inner structure of the oceans ಅಂತ ಹೇಳೋದನ್ನ ಸಾಗರಗಳ ಒಳಭಾಗದಲ್ಲಿ ಹೇಗೆ ರಚನೆ ಆಗಿದೆ ಆ ಎಲ್ಲ ಅಂಶಗಳನ್ನು ಕೂಡ ನಾವು ಡಿಸ್ಕಷನ್ ಮಾಡಬೇಕು ಫ್ರೆಂಡ್ಸ್ ಕಡೆಗೆ ಅದನ್ನ. ಓಕೆ, ಭೂಮಿಯ ಮೇಲ್ಮೈಯಲ್ಲಿ ಭೂಸ್ವರೂಪಗಳು ಹೇಗಿದಾವೋ ಹಾಗೆ ಸಾಗರದ ಒಳಭಾಗದಲ್ಲಿಯೂ ಕೂಡ ವಿಷಯಗಳು ಸೊ ಹೇಗೆ ಸಾಗರದ ಒಳಭಾಗದ ರಚನೆ ಇದೆ ಅನ್ನೋದನ್ನ ನಾವು ಪ್ರತಿಯೊಂದು ಟಾಪಿಕ್ ಅನ್ನ ಅಬ್ಸರ್ವ್ ಮಾಡೋಣ ಫ್ರೆಂಡ್ಸ್. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಬಂದಾಗ ಮುಖ್ಯವಾಗಿ ಭೂಮಿಯ ಮೇಲ್ಮೈಯಲ್ಲಿ ಭೂಭಾಗ ಮತ್ತು ಜಲಭಾಗಗಳ ಹಂಚಿಕೆ ಅಂತ ಬಂದಾಗ ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಮೂರು ಸಬ್ ಟಾಪಿಕ್ ತಗೊಂತೀನಿ. ಒಂದು ಸಾಗರಗಳ ಉಗಮ ಹೇಗಾಯ್ತು ಭೂಮಿಯ ಮೇಲೆ, ನಂತರದಲ್ಲಿ ಎರಡನೇದು ಸಾಗರ ಮತ್ತು ಭೂಖಂಡಗಳ ಹಂಚಿಕೆ ಹೇಗಾಗಿದೆ ಭೂಮಿ ಮೇಲೆ ಬಹಳ ಮುಖ್ಯ ಇರ್ತಕ್ಕಂಥ. ಸೊ ಮೂರನೇದಾಗಿ ಬಂದಾಗ ಸೊ ಮುಖ್ಯ ಇರ್ತಕ್ಕಂಥ ಸಾಗರಗಳ ಆಂತರಿಕ ರಚನೆ ಹೇಗಾಗಿದೆ. ಈ ಮೂರು ಟಾಪಿಕ್ ಅನ್ನ ಇವತ್ತಿನ ಟಾಪಿಕ್ ಅಲ್ಲಿ ನಾವು ಡಿಸ್ಕಷನ್ ಮಾಡೋಣ ಫ್ರೆಂಡ್ಸ್, ಬಹಳ ಮುಖ್ಯ ಇರ್ತಕ್ಕಂಥವನ್ನ. ಓಕೆ, ಸೊ ಈ ಒಂದು ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಸೊ ಈ ಭೂಖಂಡ ಮತ್ತು ಸಾಗರಗಳ ಒಂದು ಉಗಮ ಅಂತ ಬಂದಾಗ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್. ಫಸ್ಟ್ ಸೊ ಈ ಸಾಗರ ಮತ್ತು ಭೂಖಂಡಗಳ ಒಂದು ಸೊ ಉಗಮ ಅಂತ ಬಂದಾಗ ಹೇಗಾಯ್ತು, ಯಾವ ರೀತಿ ಆಗಿದೆ, ಇವೆಲ್ಲವನ್ನು ಕೂಡ ಸ್ವಲ್ಪ ಒಂಚೂರು ಸೊ ಫೋಕಸ್ ಮಾಡೋದಾದ್ರೆ ಫ್ರೆಂಡ್ಸ್ ಅಬ್ಸರ್ವ್ ಮಾಡಿ. ಸೊ ಇವತ್ತಿನ ಒಂದು ಸಾಗರಗಳು ಅಂದ್ರೆ ಇವತ್ತು ಹೇಗಿದೆ, ಸೊ ಇವತ್ತಿನ ಸಾಗರಗಳು ಅಂತ ಬಂದ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ನಾವು ಅಬ್ಸರ್ವ್ ಮಾಡೋದಾದ್ರೆ ಇಲ್ಲಿ ಅಬ್ಸರ್ವ್ ಮಾಡಿ ಈ ಕಡೆ ಏನಪ್ಪಾ ಅಂದ್ರೆ ಇದನ್ನ ಇಂಡಿಯನ್ ಓಷನ್, ಹಿಂದೂ ಮಹಾಸಾಗರ ಅಂತ ಕರಿತೀವಿ. ಇದನ್ನ ಕಂಪ್ಲೀಟ್ ಈ ಪಾರ್ಟ್ ನ ಅಟ್ಲಾಂಟಿಕ್ ಓಷನ್, ಅಟ್ಲಾಂಟಿಕ್ ಮಹಾಸಾಗರ ಅಂತ ಕರಿತೀವಿ. ಸೊ ಈ ಕಡೆ ಪೆಸಿಫಿಕ್ ಓಷನ್, ಪೆಸಿಫಿಕ್ ಸಾಗರ ಅಂತ ಕರಿತೀವಿ, ಬಹಳ ಮುಖ್ಯ ಇರ್ತಕ್ಕಂಥವು. ಸೊ ನಂತರದಲ್ಲಿ ಭೂಮಿಯ ನಾರ್ತ್ ಪೋಲ್, ಉತ್ತರ ಧ್ರುವದಲ್ಲಿ ಬಂದಾಗ ಆರ್ಕಟಿಕ್ ಓಷನ್ ಅಂತ ಬರೋದು ಬಹಳ ಮುಖ್ಯ ಇರ್ತಕ್ಕಂಥ. ಇನ್ನೊಂದು ಓಷನ್ ಈ ಸದರನ್ ಓಷನ್ ಅಂತ ಹೇಳಿ. ಓಕೆ, ಸದರ್ನ್ ಓಷನ್ ಅಂತಕ್ಕಂಥ ಫ್ರೆಂಡ್ಸ್ ಕಡೆಗೆ ಅದನ್ನ ನೋಡಿ. ಸೊ ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪಾ ಅಂದ್ರೆ ಭೂಮಿಯ ಮೇಲೆ ಇವತ್ತು ಸಾಗರಗಳ ಉಗಮದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದಲ ಟಾಪಿಕ್ ಅಲ್ಲಿ ಬಂದಾಗ ಸಾಗರಗಳು ಇವತ್ತು ಯಾವ್ಯಾವ ಸಾಗರಗಳಿದೆ ಬಹಳ ಮುಖ್ಯ ಇರ್ತಕ್ಕಂಥ. ಸೊ ಫಸ್ಟ್ ಒನ್ ಬಹಳ ಮುಖ್ಯ ಇರ್ತಕ್ಕಂಥ ಒಂದು ಓಷನ್ ಅಂತ ಬಂದಾಗ ನಾವು ಅಬ್ಸರ್ವ್ ಮಾಡೋದಾದ್ರೆ ಸೊ ಇದು ಒಂದು ಬಹುಮುಖ್ಯ ಇರ್ತಕ್ಕಂಥ ಏನಪ್ಪಾ ಅಂದ್ರೆ ಪೆಸಿಫಿಕ್ ಓಷನ್ ಅಂತ ಹೇಳೋದನ್ನ, ಎರಡನೇದು ಬಹಳ ಮುಖ್ಯ ಇರ್ತಕ್ಕಂಥ ಅಟ್ಲಾಂಟಿಕ್ ಓಷನ್ ಅಂತೇಳಿ, ಸೊ ಮೂರನೇದು ಇಂಡಿಯನ್ ಓಷನ್ ಅಂತೇಳಿ, ನಾಲ್ಕನೇದು ಆರ್ಕಟಿಕ್ ಓಷನ್ ಅಂತ ಹೇಳೋದನ್ನ, ಸೊ ನಂತರದಲ್ಲಿ ಐದನೆಯ ಬಹಳ ಮುಖ್ಯ ಇರ್ತಕ್ಕಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಓಷನ್ ಸದರ್ನ್ ಓಷನ್ ಅಂತಕ್ಕಂಥ ಒಂದು ಸೊ ಮೇಜರ್ ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಸೊ ಒಟ್ಟು ಸೊ 4 + 1 5 ಪ್ರಮುಖವಾಗಿರ್ತಕ್ಕಂಥ ನಾವು ಸಾಗರಗಳನ್ನ ಕಾಣಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಫ್ರೆಂಡ್ಸ್. ಸೊ ಇಂಥ ಒಂದು ಸಾಗರಗಳ ಸೊ ಒಂದು ಉಗಮ ಹೇಗಾಯ್ತು, ಸೊ ಯಾವ ರೀತಿ ಇದೆ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ಅಬ್ಸರ್ವ್ ಮಾಡಿದಾಗ ಏನಪ್ಪಾ ಅಂದ್ರೆ ಸೊ ಒಂದ್ ಸ್ವಲ್ಪ ಗಮನ ಹರಿಸಿ ಸ್ನೇಹಿತರೆ, ಅದನ್ನ ಈ ಸಾಗರಗಳ ಉಗಮದ ಬಗ್ಗೆ ನಾನು ಒಂಚೂರು ಐಡಿಯಾ ಕೊಡ್ತೀನಿ ನಿಮ್ಗೆ. ಅದನ್ನ ಏನಂತಂದ್ರೆ ನಮ್ಮ ಭೂಮಿಯ ಒಂದು ಸೈಂಟಿಫಿಕ್ ಶೇಪ್ ನೋಡಿ, ಈ ಭೂಮಿಯ ವೈಜ್ಞಾನಿಕ ಆಕಾರವನ್ನ ಸೊ ನಾವ್ ಏನ್ ಕರಿತೀವಪ್ಪ ಅಂತಂದ್ರೆ ಸೊ ಇದನ್ನ ಸೊ ಜಿಯಾಯ್ಡ್ ಅಂತ ಕರಿತೀವಿ ಫ್ರೆಂಡ್ಸ್ ಇದನ್ನ. ಓಕೆ, ಸೊ ಭೂಮಿಯ ವೈಜ್ಞಾನಿಕ ಆಕಾರವನ್ನ ನಾವು ಸೊ ಏನ್ ಕರಿತೀವಿ ಅಂತಂದ್ರೆ ಸೊ ಕರಿತಕ್ಕಂಥ ಸೊ ಜಿಯಾಯ್ಡ್ ಅಂತಕ್ಕಂಥ ಫ್ರೆಂಡ್ಸ್ ನ ಜಿಯಾಯ್ಡ್ ಅಂತ ಕರಿತೀವಿ. ಸೈಂಟಿಫಿಕ್ ಶೇಪ್ ವೈಜ್ಞಾನಿಕ ಆಕಾರವನ್ನ ಸೊ ಜಿಯಾಯ್ಡ್ ಅಂತ ಕರಿತೀವಿ ಅದನ್ನ. ಅಂದ್ರೆ ಇದನ್ನ ಸೊ ಹೆಂಗಿದೆ ಜಿಯಾಯ್ಡ್ ಅಂತಂದ್ರೆ ಸ್ವಲ್ಪ ಈ ಈಕ್ವೇಟರ್ ಅಲ್ಲಿ ಬಹಳ ಮುಖ್ಯ ಇರ್ತಕ್ಕಂಥ ಎಕ್ಸ್ಪ್ಯಾಂಡ್ ಆಗಿದೆ, ಪೋಲಾರ್ ರೀಜನ್ ಅಲ್ಲಿ ಫ್ಲಾಟ್ ಆಗಿದೆ. ಇದನ್ನ ನಾವು ಕನ್ನಡದಲ್ಲಿ ಸೊ ಅಲ್ಪಗೋಳ, ಓಕೆ, ಅಥವಾ ಸೊ ಲಘುಗೋಳ, ಓಕೆ, ಸೊ ಲಘು ಸೊ ಗೋಳ ಅನ್ನುವಂಥ ಹೆಸರುಗಳನ್ನ ಬಳಸ್ತೀವಿ ಅದನ್ನ. ಇಂಗ್ಲಿಷ್ ನಲ್ಲಿ ಜಿಯಾಯ್ಡ್ ಅಂತ ಕರಿತೀವಿ ಅದನ್ನ. So this a scientific shape of the earth. ಇದನ್ನ ಭೂಮಿಯ ಒಂದು ವೈಜ್ಞಾನಿಕ ಆಕಾರ ಅಂತ ಕರಿತೀವಿ ಫ್ರೆಂಡ್ಸ್ ಇದನ್ನ. ಅಂತಂದ್ರೆ ಸೊ ಭೂಮಿ ಇದು ಕಿತ್ತಳೆ ಹಣ್ಣಿನ ಆಕಾರ ಅಂತ ಕರಿತೀವಿ. ಆ ಕಿತ್ತಳೆ ಹಣ್ಣಿನ ಆಕಾರ ಅಥವಾ ಸೊ ಜಿಯಾಯ್ಡ್ ರೂಪದಲ್ಲಿರ್ತಕ್ಕಂಥ ಈ ರೂಪಕ್ಕೆ ಬರಬೇಕಾದ ಏನ್ ಕಾರಣ ಅಂತಂದ್ರೆ ಅತ್ಯಂತ ವೇಗವಾಗಿ ಚಲಿಸುವಂತಹ ಒಂದು ರೊಟೇಷನ್ ಫೋರ್ಸ್ ಅನ್ನೋದನ್ನ ಬೇಸಿಕ್ ಕ್ಲಾಸ್ ಅಲ್ಲಿ ತಿಳಿಸುತ್ತೀವಿ ಫ್ರೆಂಡ್ಸ್ ಕಡೆಗೆ ಅದನ್ನ. ಓಕೆ, ಸೊ ಇಂಥ ಒಂದು ಭೂಮಿಯ ವಿಚಾರದಲ್ಲಿ ಬಂದಾಗ ಅಬ್ಸರ್ವ್ ಮಾಡೋದು ಸ್ನೇಹಿತರೆ, ಸೊ ಭೂಮಿ ಇದರ ಟೋಟಲ್ ಏರಿಯಾ ಎಷ್ಟಪ್ಪ ಅಂತಂದ್ರೆ ಸೊ 510.9 so million 9 million square so kilometre. This the total area of the earth. ಭೂಮಿಯ ಒಟ್ಟಾರೆ ವಿಸ್ತೀರ್ಣ 510.9 ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ತಕ್ಕಂತ the total area of the earth. ಇಂಥ ಇಷ್ಟು ಭಾಗದಲ್ಲಿ ಬಂದಾಗ ಶೇಕಡ ಸೊ ಇದರಲ್ಲಿ 71 ಭಾಗ ಏನಿದೆ ಸೊ ಜಲಭಾಗ ಇದೆ, 29 ಭಾಗ ಏನಿದೆ ಸೊ ಭೂಖಂಡ ಇದೆ ಫ್ರೆಂಡ್ಸ್ ಕಡೆಗೆ ಅದನ್ನ 71 ಭಾಗ ಜಲಭಾಗವನ್ನ, 71 ಭಾಗ ಜಲಭಾಗವನ್ನ ನಾವು ಬಹಳ ಮುಖ್ಯವಾಗಿ ಏನ್ ಮಾಡ್ಕೊಂಡಿದ್ವಿ ಅಂತಂದ್ರೆ ಸೊ 5 ಸಾಗರಗಳನ್ನ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್ ನ. ಸೊ ಅಂದ್ರೆ ಭೂಮಿ ಇರ್ತಕ್ಕಂಥ ಏನಪ್ಪಾ ಅಂದ್ರೆ 71 ಭಾಗ ಏನು ವಾಟರ್ ಬಾಡಿ ಇದೆ ಅದನ್ನ 5 ಓಷನ್ಸ್ ಆಗಿ ಮಾಡ್ಕೊಂಡಿದೀವಿ. 29 ಭಾಗ ಏನು ಭೂಮುಖ್ಯ ಇರ್ತಕ್ಕಂಥ ಅರ್ತ್ ಅಥವಾ ಕಾಂಟಿನೆಂಟ್ ಇದೆ ಇದನ್ನ 7 ಕಾಂಟಿನೆಂಟ್ಸ್, ಓಕೆ, 7 ಭೂಖಂಡಗಳನ್ನಾಗಿ ವಿಂಗಡಣೆ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್ ಅದನ್ನ. ಓಕೆ, ಸೊ ಟೋಟಲ್ ಸೊ 71 29 ಬಹಳ ಮುಖ್ಯ ಇರ್ತಕ್ಕಂಥ. ಸೊ ಈಗ ಈ ಒಂದು 71 29ರ ಮೇಲೆ ಕಳೆದ ಒಂದು UPSC exam ಒಂದು ಕ್ವಶನ್ ಕೇಳಿದಾನೆ. ಸೊ ಏನ್ ಕೇಳಿದಾನೆ ಅಂತಂದ್ರೆ ಭೂಮಿಯ ಮೇಲ್ಮೈಯಲ್ಲಿ ಭೂಖಂಡ ಮತ್ತು ಸಾಗರಗಳ ಅನುಪಾತ, ratio between continent and water body at the earth surface. ಅಂದ್ರೆ ರೇಷಿಯೋ ಅಂದ್ರೆ ಒಂದು ಭಾಗ ಭೂಖಂಡಕ್ಕೆ ಎಷ್ಟು ಭಾಗ ಜಲಭಾಗ ಇದೆ. Okay, so this the ratio between so continent and water body ಅಂತ ಬಂದಾಗ 1:2.43%. ಓಕೆ, ಅಂತಂದ್ರೆ ಸೊ ಭೂಮಿಯ ಮೇಲ್ಮೈಯಲ್ಲಿ ಸೊ ಭೂಖಂಡ ಮತ್ತು ಜಲಭಾಗಗಳ ಅನುಪಾತ. So ratio between continent and water body at earth surface 1:2.43. ಅಂದ್ರೆ ಒಂದು ಭಾಗ ಭೂಖಂಡಕ್ಕೆ 2.43 ಭಾಗ ಜಲಭಾಗ ಇದೆ. ಇದು ರೇಷಿಯೋ ಅನುಪಾತ ಅಂತ ಕರಿತೀವಿ ಫ್ರೆಂಡ್ಸ್. ಇದು ಲಾಸ್ಟ್ ಎಕ್ಸಾಮ್ ಕ್ವಶನ್, ಇದನ್ನ ಪ್ರಶ್ನೆ ಆಗಿದೆ ಫ್ರೆಂಡ್ಸ್ ಕಡೆಗೆ ಅದನ್ನ. ಅಂದ್ರೆ ಈಗ 71 ಭಾಗ ಜಲಭಾಗ, 29 ಭಾಗ ಸೊ ಬಹುಮುಖ್ಯ ಇರ್ತಕ್ಕಂಥ ಭೂಖಂಡ. ಇದರಲ್ಲಿ 71 ಭಾಗವನ್ನ ಸೊ 5 ಸಾಗರಗಳನ್ನ ಮಾಡ್ಕೊಂಡ್ರೆ ಸೊ 29 ಬಹುಮುಖ್ಯ ಇರ್ತಕ್ಕಂಥ ಭಾಗವನ್ನ 7 ಭೂಖಂಡಗಳನ್ನ ಮಾಡ್ಕೊಂಡಿದ್ದೀವಿ. ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ಅಬ್ಸರ್ವ್ ಮಾಡಿ ಅದನ್ನ ಈಗ. ಸೊ ಈಗ ನಮ್ಮ ಭೂಮಿಯ ಒಂದು ಸೈಂಟಿಫಿಕ್ ಶೇಪ್, ಭೂಮಿಯ ವೈಜ್ಞಾನಿಕ ಆಕಾರದ ಬಗ್ಗೆ ಹೇಳ್ತಾ ಇದ್ದೋ. ಸೊ ಭೂಮಿಯ ವೈಜ್ಞಾನಿಕ ಆಕಾರವನ್ನ ಜಿಯಾಯ್ಡ್ ಅಂತ ಕರಿತೀವಿ ಅದನ್ನ. ಓಕೆ, ಈ ಜಿಯಾಯ್ಡ್ ವಿಚಾರದಲ್ಲಿ ಬಂದಾಗ ನಮ್ಮ ಭೂಮಿಯ ಬಹಳ ಮುಖ್ಯ ಇರ್ತಕ್ಕಂಥ ಈ ನಾರ್ತ್ ಪೋಲ್ ಅಂದ್ರೆ ಸೊ ಬಹಳ ಮುಖ್ಯ ಇರ್ತಕ್ಕಂಥ ಏನು ಸೊ ಉತ್ತರ ಧ್ರುವ ಇದೆಯಲ್ಲ ಫ್ರೆಂಡ್ಸ್ ನ. ಸೊ ಈ ಉತ್ತರ ಧ್ರುವದಲ್ಲಿ ಬಂದಾಗ ಸೊ ಬಹಳ ಮುಖ್ಯ ಇರ್ತಕ್ಕಂಥ ಭೂಮಿಯ ನಾರ್ತ್ ಪೋಲ್ ಏನಿದೆ ಫ್ರೆಂಡ್ಸ್ ನ. ಸೊ ಇಲ್ಲಿ ಒಂದು ಓಷನ್ ಬರೋದು ಬಹಳ ಮುಖ್ಯ ಇರ್ತಕ್ಕಂಥ ಯಾವ ಸರ್ ಅಂತಂದ್ರೆ ಸೊ ಆರ್ಕಟಿಕ್ ಓಷನ್ ಅಂತೇಳಿ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ಅಪ್ಪ ಆರ್ಕಟಿಕ್ ಸೊ ಓಷನ್, ಆರ್ಕಟಿಕ್ ಸಾಗರ ಅಂತ ಕರಿತೀವಿ ಅದನ್ನ. ಓಕೆ, ಹಾಗೆ ಸೊ ಭೂಮಿಯ ದಕ್ಷಿಣ ಧ್ರುವ ಏನ್ ಬಹಳ ಮುಖ್ಯ ಇರ್ತಕ್ಕಂತಂದ್ರೆ ಸೊ ಭೂಮಿಯ ದಕ್ಷಿಣ ಧ್ರುವ ಸೌತ್ ಪೋಲ್ ಅಂತಕ್ಕಂಥ ಒಂದು ಕಾಂಟಿನೆಂಟ್ ಇದೆ. ಸೊ ಇದನ್ನ so Antarctica, okay, so Antarctica ಅಂತ ಕರಿತಕ್ಕಂಥ ಅಂಟಾರ್ಟಿಕಾ ಕಾಂಟಿನೆಂಟ್, ಅಂಟಾರ್ಟಿಕಾ ಸೊ ಭೂಖಂಡ ಅಂತ ಕರಿತಕ್ಕಂಥ ನಾರ್ತ್ ಪೋಲ್ ಒಂದು ಓಷನ್, ಸೌತ್ ಪೋಲ್ ಒಂದು continent. So both two poles are distribution like as a opposite. ಎರಡು ಧ್ರುವಗಳು ಕೂಡ ತದ್ವಿರುದ್ಧವಾಗಿ ಹಂಚಿಕೆಯಾಗಿದೆ, ಬಹಳ ಮುಖ್ಯ ಇರ್ತಕ್ಕಂಥ. ಈಗ ಉತ್ತರದ ಭಾಗ ಇದೆಯಲ್ಲ ಫ್ರೆಂಡ್ಸ್, ಈ ಉತ್ತರದ ಧ್ರುವ ಅಂದ್ರೆ ಸಾಗರದ ಭಾಗ, ಸೊ ದಕ್ಷಿಣ ಧ್ರುವ ಭೂಖಂಡ ಅಂಟಾರ್ಟಿಕಾ ಅಂತ ಏನ್ ಕರಿತೀವಿ. ಸೊ ಈ ಎರಡೂ ಕಡೆ ಕೂಡ ಬಹಳ ಮುಖ್ಯ ಇರ್ತಕ್ಕಂಥವು ಏನಾಗಿದೆ ಫ್ರೆಂಡ್ಸ್ ಅಂತಂದ್ರೆ, ಏನಾಗಿದೆ ಅಂತಂದ್ರೆ ಸೊ ಅಬ್ಸರ್ವ್ ಮಾಡಿ. ಸೊ ಈ ಸೂರ್ಯನ ಕಿರಣಗಳು ಅಂದ್ರೆ ಸನ್ ರೇಸ್ ಏನಾಗ್ತಾ ಇದೆ ಅಂತಂದ್ರೆ ಸೂರ್ಯನ ಕಿರಣಗಳು ಸೊ ಸಮಭಾಜಕ ವೃತ್ತದಲ್ಲಿ ಈಕ್ವೇಟರ್ ನೇರವಾಗಿ ಬೀಳ್ತಾ ಇರುತ್ತೆ, ಧ್ರುವಗಳ ಕಡೆಗೆ ಓರಿಯಾಗಿ ಬೀಳ್ತಾ ಇರುತ್ತೆ. ಸೊ ಈ ಓರಿಯಾಗಿ ಬೀಳೋದ್ರಿಂದ ಎರಡೂ ಕಡೆ ಕೂಡ ಐಸ್ ಹಿಮದಿಂದ ಕವರ್ ಆಗಿರುತ್ತೆ. ಈ ಐಸ್ ಹಿಮದಿಂದ ಕವರ್ ಆಗಿರೋದ್ರಿಂದ ಸೊ ಎರಡೂ ಕಡೆ ಕೂಡ ಏನಪ್ಪಾ ಅಂತಂದ್ರೆ ಅದು ವಾಟರ್ ಬಾಡಿ ಇದ್ರೂ ಕೂಡ ಐಸ್ಬರ್ಗ್ ಇಂದ ಕೂಡಿದೆ. ಸೊ ಸೌತ್ ಅಲ್ಲೂ ಕೂಡ ಕಾಂಟಿನೆಂಟ್ ಇದ್ರೂ ಕೂಡ ಅದು ಕೂಡ ಐಸ್ ಇಂದ ಕೂಡಿದೆ. ಬಹಳ ಮುಖ್ಯ ಇರ್ತಕ್ಕಂಥ ನಮ್ಗೆ ಡಿಫ್ರೆನ್ಸ್ ಏನು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಬಟ್ ಇಲ್ಲಿ ಎರಡೂ ಧ್ರುವಗಳು ಕೂಡ both two poles are distribution like as a opposite. This concept is called as a antipodal distribution System of earth two poles, antipodal distribution of earth two poles, ಭೂಮಿಯ ಎರಡು ಧ್ರುವಗಳ ತದ್ವಿರುದ್ಧವಾದ ಹಂಚಿಕೆ ಅಂತೇಳಿ. ಇದರ ಮೇಲೆ ಸುಮಾರು ಥಿಯರಿಗಳಿದೆ. ಆ ಥಿಯರಿಗಳನ್ನು ಮತ್ತೆ ಮೈನ್ಸ್ ಕ್ಲಾಸಲ್ಲಿ ಬಂದಾಗ ಮುಂದೊಂದು ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡ್ತೀನಿ. ಭೂಮಿಯ ಧ್ರುವದ ಹಂಚಿಕೆಗೆ ಸಂಬಂಧಪಟ್ಟ ಸಿದ್ಧಾಂತಗಳು ಅಂತ ಹೇಳಿದೆ ಫ್ರೆಂಡ್ಸ್ ಇವನ್ನ. ಓಕೆ, ಸೊ ಈಗ ನನಗೆ ಬೇಕಾಗಿರೋದು ಇಂಥ ಒಂದು ಸಾಗರಗಳು ಏನಿದೆ ಬಹಳ ಮುಖ್ಯ ಇರ್ತಕ್ಕಂಥ, ಯಾವ ಯುಗದಲ್ಲಿ ಉಗಮ ಆದೋ, ಭೂಮಿಲಿರ್ತಕ್ಕಂಥ ಭೂಮಿಯ ಮೇಲ್ಮೈನ ಸಾಗರಗಳು ಉಗಮ ಆಗಿದ್ದು ಯಾವ ಯುಗದಲ್ಲಿ ನೋಡಿ. ಸೊ ಇವತ್ತಿದಕ್ಕೆ ನಾವು ಒಂದು ಎವಿಡೆನ್ಸ್ ತಗೊಬೇಕಾದ ಜಿಯೋಲಜಿಕಲ್ ಟೈಮ್ ಸ್ಕೇಲ್ ಅಂತ ಕರಿತೀವಿ, ಭೂವೈಜ್ಞಾನಿಕ ಕಾಲಪಟ್ಟಿ ಅಂತ ಕರಿತೀವಿ. ಆ ಭೂವೈಜ್ಞಾನಿಕ ಕಾಲಪಟ್ಟಿ ಅಂತ ಬಂದಾಗ ಸೊ ನೋಡಿ, ಎರಾಸ್ ಅಂದ್ರೆ ಮೊದಲು ಬಹಳ ಮುಖ್ಯ ಇರ್ತಕ್ಕಂಥನಪ್ಪ ಅಂದ್ರೆ ಸೊ ಒಂದು ಯುಗಗಳು ಅಂತ ಕರಿತೀವಿ, ಬಹಳ ಮುಖ್ಯ ಇರ್ತಕ್ಕಂಥವು. ಅದರಲ್ಲಿ ಸೊ ಬಹಳ ಮುಖ್ಯ ಇರ್ತಕ್ಕಂಥನಪ್ಪ ಅಂದ್ರೆ ನೋಡಿ, ಈ ಪ್ರೋಟಿರೋಝೋಯಿಕ್ ಅನ್ನುವಂಥ ಯುಗ ಬರುತ್ತೆ, ನಂತರ ಪ್ಯಾಲಿಯೋಝೋಯಿಕ್ ಅಂತ ಬರುತ್ತೆ, ನಂತರ ಮೆಸೋಝೋಯಿಕ್ ಅಂತ ಬರುತ್ತೆ, ಸೆನೋಝೋಯಿಕ್ ಅಂತ ಬರುತ್ತೆ ಫ್ರೆಂಡ್ಸ್. ಅಂದ್ರೆ this chart is completely explain about the earth surface features, relief features and water bodies origin history, history of earth origin. So ಭೂಮಿಯ ಉಗಮದ ಇತಿಹಾಸ, ಭೂಮಿಯ ಮೇಲ್ಮೈನಲ್ಲಿ ಸಾಗರಗಳು ಭೂಖಂಡಗಳು ಯಾವಾಗ ರಚನೆಯಾದವು. ಸೊ ಮುಖ್ಯ ಇರ್ತಕ್ಕಂಥ ಬಯೋಟಿಕ್ ಫೀಚರ್ಸ್ ಎಕ್ಸ್ಟೆನ್ಷನ್, ಓಕೆ, ಸಾಗರದ ಜೀವಿಗಳು. ಸೊ ಅದರಲ್ಲೂ ಕೂಡ ಸಾಗರ ಮತ್ತು ಭೂಮಿಯ ಮೇಲೆ ಮನುಷ್ಯ ಅಂದ್ರೆ ಸಣ್ಣ ಸೂಕ್ಷ್ಮವಾಗಿರ್ತಕ್ಕಂಥ ಅಮೀಬಾದಿಂದ ಹಿಡ್ಕೊಂಡು ಇವತ್ತಿನ ನಮ್ಮ ಬೃಹತ್ ಮಾನವನವರೆಗೆ ಸೊ ಅವು ಅವನ ಉಗಮವಾದಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಸ್ಕೇಲನ್ನು ನಾವು ಜಿಯೋಲಜಿಕಲ್ ಟೈಮ್ ಸ್ಕೇಲ್ ಅಂತ ಕರಿತೀವಿ, ಭೂ ವೈಜ್ಞಾನಿಕ ಕಾಲಪಟ್ಟಿ ಅಂತ ಕರಿತೀವಿ ಫ್ರೆಂಡ್ಸ್. ಇದನ್ನ ಮುಖ್ಯವಾಗಿ ಎರಾಸ್ ಅಂದ್ರೆ ಯುಗಗಳು ಅಂತ ಬಂದ ನಾಲ್ಕು ಯುಗಗಳನ್ನ ಮಾಡ್ಕೊಂತೀವಿ. ಬಹಳ ಮುಖ್ಯ ಮೇಜರ್ ಇರ್ತಕ್ಕಂಥ ಪ್ರೋಟಿರೋಝೋಯಿಕ್ ಅಂತೇಳಿ ಫಸ್ಟ್ ಒನ್. ಸೊ ಎರಡನೇದು ಪ್ಯಾಲಿಯೋಝೋಯಿಕ್ ಅಂತೇಳಿ, ನಂತರ ಸೊ ಮೆಸೋಝೋಯಿಕ್ ಅಂತೇಳಿ, ಸೆನೋಝೋಯಿಕ್ ಅಂತೇಳಿ. ಅದನ್ನ ಪ್ರೋಟಿರೋ, ಪ್ಯಾಲಿಯೋ, ಮೆಸೋ, ಇದಕ್ಕೊಂದು ಶಾರ್ಟ್ ಫಾರ್ಮ್ ಕೋಡ್ ಮಾಡ್ಕೊಡ್ತೀನಿ. ಸೊ ಏನಪ್ಪ ಅಂದ್ರೆ ಸೊ P square MC ಅಂತೇಳಿ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್. ಅಂದ್ರೆ ಸೊ ನೋಡಿ ಏನ್ ಶಾರ್ಟ್ ಕಟ್ ಇದೆ ಕಡೆಗೆ, ನೀವು ಪ್ರೋಟಿರೋ, ಪ್ಯಾಲಿಯೋ, ಮೆಸೋ, ಸೆನೋ ಅಂತ ಜ್ಞಾಪಕ ಇಟ್ಕೊಳಕ್ ಹೋದ್ರೆ ತುಂಬಾ ಟಫ್ ಅನ್ಸುತ್ತೆ ಫ್ರೆಂಡ್ಸ್ ನಿಮ್ಗೆ ಅದನ್ನ. ಅದಕ್ಕೆ ವೆರಿ ಸಿಂಪಲ್ ಅಂದ್ರೆ P square MC. First P ಅಂದ್ರೆ ಪ್ರೋಟಿರೋಝೋಯಿಕ್, ಓಕೆ, ಕನ್ನಡದಲ್ಲಿ ಆದಿಜೀವಿ ಕಲ್ಪ ಅಂತ ಕರಿತೀವಿ ಅದನ್ನ. ಸೊ ಎರಡನೇ ಭಾಗವನ್ನು ಬಹಳ ಮುಖ್ಯ ಇರ್ತಕ್ಕಂಥ ಪ್ಯಾಲಿಯೋಝೋಯಿಕ್, ಪ್ರಾಗ್ಜೀವಿ ಕಲ್ಪ ಅಂತ ಕರಿತೀವಿ ಅದನ್ನ. ಸೊ ಮೂರನೇ ಭಾಗವನ್ನ ಮೆಸೋಝೋಯಿಕ್, ಓಕೆ, ಮಧ್ಯಜೀವಿ ಕಲ್ಪ ಅಂತ ಕರಿತೀವಿ. ನಾಲ್ಕನೇ ಭಾಗವನ್ನ ನವಜೀವಿ ಕಲ್ಪ ಅಥವಾ ಸೆನೋಝೋಯಿಕ್ ಅಂತ ಕರಿತೀವಿ ಅದನ್ನ. P square MC, okay, ಅಥವಾ ಸೊ P square MC ಅಂತ ಬಂದಾಗ ಸೊ ಒಂದು ಶಾರ್ಟ್ ಕಟ್ ಫಾರ್ಮ್ ಅಲ್ಲಿ ನಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಬೇಸಿಕಲಿ ಈ ಒಂದು ಜಿಯೋಲಜಿಕಲ್ ಟೈಮ್ ಸ್ಕೇಲ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಬೇಕಾದ್ರೆ ನಮಗೆ 2 ಅವರ್ಸ್ ಬೇಕು ಫ್ರೆಂಡ್ಸ್ ಕಡೆಗೆ. Because ನೋಡಿ, ಸೊ ಈ ಪ್ರೋಟ್ರೋಝೋಯಿಕ್ ಅಂತ ಬಂದಾಗ ಅದಕ್ಕಿಂತ ಮೊದಲು ಮತ್ತೆ ಉಪಯುಗಗಳು ಬರ್ತವೆ ಕಡೆಗೆ. ಅದನ್ನ Hadean, Archaean, pre Cambrian, Cambrian, Ordovician, Silurian, Devonian, so Cretaceous, Jurassic.
Cretaceous, so Pliocene, Pleistocene, Miocene, Oligocene, different types of sub eras ಬರ್ತಕ್ಕಂಥ ಫ್ರೆಂಡ್ಸ್ ಕಡೆಗೆ ಇಂಥ ಇವೆಲ್ಲ ಎರೆಗಳನ್ನ ಗಮನದಲ್ಲಿ ಇಟ್ಕೊಂಡಾಗ ನನಗೆ ಬೇಕಾಗಿರೋದು ಇವತ್ತಿನ ಸಾಗರದ ಟಾಪಿಕ್ಗೆ ಸಂಬಂಧಪಟ್ಟಂತೆ ಬಂದಾಗ ಈ ಓಷನ್ಸ್ ಅನ್ನೋದು, ಸಾಗರ ಅನ್ನೋದು ಯಾವಾಗ ಆರಿಜಿನ್ ಆಯಿತು ಭೂಮಿಯ ಮೇಲೆ, ಯಾವ ಯುಗದಲ್ಲಿ ಓಷನ್ಸ್ ಫಾರ್ಮೇಷನ್ ಆಗಿದ್ದು? ಸೊ ಒಂದೆರಡು ಪಾಯಿಂಟ್ ತಗೊಳ್ಳೋಣ ಫ್ರೆಂಡ್ಸ್ ಕಡೆಗೆ. ನೋಡಿ, ಇಲ್ಲಿ ಮೊದಲನೇ ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪ ಅಂದ್ರೆ ಸೊ ಹಾರ್ಡಿಯನ್ ಅಂತ ಬರುತ್ತೆ friends. This last exam question ಕೂಡ ಇದನ್ನ ಹಾರ್ಡಿಯನ್. ಓಕೆ, ಮೊದಲನೇ ಯುಗ ಹಾರ್ಡಿಯನ್ ಯುಗ. ಹಾರ್ಡಿಯನ್ ಯುಗದ ಒಂದು ಇಂಪಾರ್ಟೆಂಟ್ ಅಂತಂದ್ರೆ the formation of the earth crust. Okay, so ಭೂಮಿಯ ಶಿಲಾಗೋಳದ ಉಗಮ. ನೋಡಿ, ಸೊ ಈ ನಮ್ಮ ಭೂಮಿ ಏನಿದೆಯಲ್ಲ ಫ್ರೆಂಡ್ಸ್ ಇದ್ದ, ಸೊ ಭೂಮಿಯ ಒಳಭಾಗದ ಒಂದು ರಚನೆಯನ್ನ, ಸೊ ಭೂಮಿಯ ಒಳಭಾಗದ ರಚನೆಯನ್ನ ನಾವು ಸೊ ಏನ್ ಮಾಡ್ಕೊಂತೀವಿ, ಸೊ ಕ್ರಸ್ಟ್ ಅಂತ ಒಂದು ಭಾಗವನ್ನ ಮಾಡ್ಕೊಂತೀವಿ. ಬಹಳ ಮುಖ್ಯ ಇರ್ತಕ್ಕಂಥ ಹೊರಭಾಗವನ್ನ ಕ್ರಸ್ಟ್ ಅಂತ ಕರಿತೀವಿ. ಸೊ ಇನ್ನ ನಂತರ ಬಹಳ ಮುಖ್ಯ ಇರ್ತಕ್ಕಂಥ ಇದು ಅದರ ಒಳಭಾಗವನ್ನ ಮ್ಯಾಂಟಲ್ ಅಂತ ಕರಿತೀವಿ. ಬಹಳ ಮುಖ್ಯ ಇರ್ತಕ್ಕಂಥ ಒಂದು ಭಾಗವನ್ನ ಸೊ ಮ್ಯಾಂಟಲ್ ಅಂತ ಕರಿತೀವಿ. ಅದರ ಒಳಭಾಗವನ್ನ ಬಹಳ ಮುಖ್ಯ ಇರ್ತಕ್ಕಂಥ. ಸೊ ನಂತರ ಮೂರನೇ ಭಾಗವನ್ನ ಸೊ ಕೋರ್ ಗರ್ಭ ಅಂತ ಕರಿತೀವಿ ಫ್ರೆಂಡ್ಸ್. ಈ ಭಾಗವನ್ನ ನಾವು ಸೊ ಕೋರ್ ಗರ್ಭ ಅಂತ ಕರಿತೀವಿ. ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್, ಸ್ವಲ್ಪ ಗಮನ ಕೊಡಿ ಇದನ್ನ. ಸೊ ಈಗ ಕ್ರಸ್ಟು ಮ್ಯಾಂಟಲ್ ಕೋರ್ ಅಂತ ಕರಿತಕ್ಕಂಥ ಫ್ರೆಂಡ್ಸ್ನ. ಈಗ ನನಗೆ ಭೂಮಿಯ ಹೊರಭಾಗ ಕ್ರಸ್ಟ್ ಫಾರ್ಮೇಶನ್ ಅಂತ ಏಜ್ ಅದಪ್ಪ ಅಂತಂದ್ರೆ ಹಾರ್ಡಿಯನ್ ಅಂತ ಹೇಳಿದನ್ನ. ಓಕೆ, ಸೊ ಫ್ರೆಂಡ್ಸ್ ತುಂಬಾ ಇಂಪಾರ್ಟೆಂಟ್ ಅದನ್ನ ಹಾರ್ಡಿಯನ್ ಯುಗ. Hadean, what is importance of Hadean ಅಂದ್ರೆ the origin of the earth crust ಅಥವಾ so formation of the earth crust ಅಂತ ಕರಿತಕ್ಕಂಥ ಭೂಮಿಯ ಕ್ರಸ್ಟ್ ಅಥವಾ ಶಿಲಾಗೋಳದ ರಚನೆ ಆದಂತಹ ಅವಧಿ ಬಹಳ ಮುಖ್ಯ ಆಗ್ತಕ್ಕಂಥ ಫ್ರೆಂಡ್ಸ್ ನಮ್. ಓಕೆ, ಸೊ ನಂತರ ಆರ್ಕಿಯನ್ ಅಂತ ಬರೋದು ಬಹಳ ಮುಖ್ಯ ಇರ್ತಕ್ಕಂಥ. ಸೊ ಅದಪ್ಪ ಅಂದ್ರೆ ಸೊ ಕಂಪ್ಲೀಟ್ ಮುಖ್ಯ ಇರ್ತಕ್ಕಂಥ ಒಂದು ಎರಡನೆಯ ಒಂದು ಭಾಗ, ಎರಡನೆಯ ಒಂದು ಸಬ್ ಏಜ್ ಅಂತ ಬಂದಾಗ ಆರ್ಕಿಯನ್ ಅಂತಕ್ಕಂಥ ಫ್ರೆಂಡ್ಸ್ ಕಡೆಗೆ. ಈ ಆರ್ಕಿಯನ್ ಏಜ್ ಅಲ್ಲಿ ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪ ಅಂದ್ರೆ ಸೊ ಏನ ಬಹಳ ಮುಖ್ಯ ಇರ್ತಕ್ಕಂಥ ಸೊ ಅರ್ತ್ ಕ್ರಸ್ಟ್ ಮತ್ತಷ್ಟು ರೀಫಾರ್ಮೇಶನ್ ಆಗುತ್ತೆ, ಅಂದ್ರೆ ಮರು ರಚನೆ ಆಗುತ್ತೆ, ಪುನರ್ರಚನೆ ಆಗುತ್ತೆ. Earth crust reformation age and also ಆ ರೀಫಾರ್ಮೇಶನ್ ಆದಾಗ, ಭೂಮಿಯ ಕ್ರಸ್ಟ್ ರೀಫಾರ್ಮೇಶನ್ ಆದಾಗ ಭೂಮಿಯ ಇನ್ನರ್ ಸೈಡ್ ಅಲ್ಲಿ ಇದ್ದಂಥ ಗ್ಯಾಸಸ್ ಅನಿಲಗಳು ಹೊರಗಡೆ ಬಂದು ಅಟ್ಮಾಸ್ಫಿಯರ್ ಫಾರ್ಮೇಶನ್ ಆಗುತ್ತೆ. This a most important one. So ಏನಂತಂದ್ರೆ ಸೊ ಭೂಮಿಯ crust reformation age is Archean. So atmosphere formation age Archean. Atmosphere formation ಆದ ನಂತರ ಅಲ್ಲಿ ಯಥೇಚ್ಛವಾಗಿ ಕ್ಲೌಡ್ಸ್, ಮೋಡಗಳ ರಚನೆ ಆಗ್ತವೆ. ಸೊ ಮೋಡಗಳಿಂದ ಮಳೆ ಬರುತ್ತೆ. ಆ ಮಳೆ ಸುರಿದಂಥ ಮಳೆಯಿಂದ ಭೂಮಿಯ ಮೇಲ್ಭಾಗದಲ್ಲಿ ಬಂದಾಗ ತಗ್ಗಾದ ಭಾಗಗಳು, ಈ ಒಂದು ಏನ್ ಜಿಯೋಯಿಡ್ ಶೇಪ್ ಅಲ್ಲಿ ಇದ್ದಂಥ ಹರ್ತಲ್ಲಿ ಆ ಒಂದು ತಗ್ಗಾದಂಥ ಭಾಗಗಳೆಲ್ಲ ಜಲಭಾಗಗಳಾದ ಎತ್ತರವಾದಂಥ ಭಾಗಗಳು ಸಾಗರಗಳಾಗಿ ರಚನೆ ಆದವು. ಅಂದ್ರೆ ಸೊ ಮೊದಲು ಭೂಮಿ ಉಗಮ ಆದಾಗ ಸಾಗರಗಳಿರ್ಲಿಲ್ಲ, ಸಾಗರಗಳು ಉಗಮ ಆಗಿದ್ದು ಸಾಗರಗಳ ರಚನೆ ಆದಂತ ಒಂದು ಯುಗ ಅಂತಂದ್ರೆ ಸೊ ಬಹಳ ಮುಖ್ಯ ಇರ್ತಕ್ಕಂಥ ಆರ್ಕಿಯನ್ ಯುಗ.
ಓಕೆ, ಸೊ ಈ ಆರ್ಕಿಯನ್ ಬಹುಮುಖ್ಯ ಆಗ್ತಕ್ಕಂಥ ಏನ್ ಏಜ್ ಇದೆ, ಆರ್ಕಿಯನ್ ಏಜ್ ಅಲ್ಲಿ ಸೊ ಏನ್ ರಚನೆ ಆಯ್ತು ಅಂದ್ರೆ ವಾಯುಮಂಡಲ ಅಟ್ಮಾಸ್ಫಿಯರ್ ಫಾರ್ಮೇಶನ್ ಆಯ್ತು. ಅದಕ್ಕಿಂತ ಮೊದಲು ಅರ್ತ್ ಕ್ರಸ್ಟ್ ರಿಫಾರ್ಮೇಶನ್ ಆಯ್ತು. ನಂತರ ಸೊ ಮಳೆ ಬಂತು, ನಿರಂತರವಾಗಿ ರೈನ್ಫಾಲ್ ಮಳೆ ಬಿದ್ದಿದ್ರಿಂದ ತಗ್ಗಾದ ಭಾಗಗಳು ಸಾಗರಗಳಾದವು. ಆ ಸಾಗರಗಳು ತಗ್ಗಾದ ಭಾಗ ಆದ್ರೆ ಎತ್ತರವಾದ ಭಾಗಗಳು ಭೂಖಂಡಗಳಾದವು. ಸೊ ಈಗ ಆ ತಗ್ಗಾದ ಭಾಗವಾಗಿರ್ತಕ್ಕಂಥ 71 ಭಾಗ ಸೊ ಸಾಗರ ಆದರೆ ಎತ್ತರವಾದಂತಹ 29 ಭಾಗ ಭೂಖಂಡಗಳಾಗಿ ರಚನೆಯಾದವು. ಇದು ಬಹಳ ಮುಖ್ಯ ಇರ್ತಕ್ಕಂಥ ಸಾಗರಗಳು ಉಗಮ ಆದಂತ ಅವಧಿ ಫ್ರೆಂಡ್ಸ್ ಇದನ್ನ. ಸೊ ಈ ಸಾಗರಗಳ ಒಳಭಾಗದಲ್ಲಿ ಮತ್ತೊಂದು ಏಜ್ ಹೋದ್ರೆ ಸೊ ಪ್ರೀ ಕೇಂಬ್ರಿಯನ್ ಅಂತ ಬರುತ್ತೆ ಇದನ್ನ. ಓಕೆ, ಇಲ್ಲಿ ಬರುತ್ತೆ ಪೂರ್ವ ಕೇಂಬ್ರಿಯನ್ ಯುಗ ಅಂತ ಬರುತ್ತೆ. ಈ ಪೂರ್ವ ಕೇಂಬ್ರಿಯನ್ ಯುಗದಲ್ಲಿ ಲೈಕ್ ವೆರಿ ಮೈಕ್ರೋ, ಸೊ ಮುಖ್ಯ ಇರ್ತಕ್ಕಂಥ micro biotic features of the ocean, micro biotic features of the ocean ಅಂತಂದ್ರೆ like bacteria, algaes, okay, like amoebas, okay. ಆ ಬ್ಯಾಕ್ಟೀರಿಯಾಗಳು, ಅಮೀಬಾಗಳು, ಆಲ್ಗೆಗಳು ಸಾಗರದಲ್ಲಿ ಉಗಮ ಆಗ್ತವೆ. ಅದು ಯಾವ್ದು ಬಹಳ ಮುಖ್ಯ ಇರ್ತಕ್ಕಂದ್ರೆ ಪ್ರೀ ಕೇಂಬ್ರಿಯನ್, ಪೂರ್ವ ಕೇಂಬ್ರಿಯನ್ ಯುಗ ಅಂತ ಬರುತ್ತದೆ. ಈಗ ನನಗೆ ಮೂರು ಯುಗಗಳು ಹೇಳಿದ್ದೀನಿ. ಒಂದು ಅಬ್ಸರ್ವ್ ಮಾಡಿ. ಸೊ ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪಾ ಅಂತಂದ್ರೆ so earth crust, earth formation, ಭೂಮಿ ರಚನೆ ಆದಂತ ಅವಧಿ ಅಂತ ಕೇಳ್ತಾನೆ. ಭೂಮಿ ರಚನೆ ಆಗಿರ್ತಕ್ಕಂಥ ಸೊ 4.5 ಬಿಲಿಯನ್ ವರ್ಷಗಳ ಹಿಂದೆ. ಸೊ ಅದನ್ನ ಹಾಡಿಯನ್ ಯುಗದಲ್ಲಿ ಆ ಕ್ರಸ್ಟ್ ಆದ ನಂತರ ಕ್ರಸ್ಟ್ ರೀಫಾರ್ಮೇಶನ್ ಆಗುತ್ತೆ. ಸೊ ಯಾವುದು ಅಂದ್ರೆ ಆರ್ಕಿಯನ್ ಯುಗದಲ್ಲಿ ಅಟ್ಮಾಸ್ಫಿಯರ್ ಫಾರ್ಮೇಶನ್ ಆಗುತ್ತೆ, ಮಳೆ ಸುರಿಯುತ್ತೆ, ಸಾಗರಗಳ ರಚನೆ ಆಗುವಂತ ಯುಗ ಸೊ ಆರ್ಕಿಯನ್. ನಂತರ ಸಾಗರಗಳ ಒಳಭಾಗದಲ್ಲಿ ಬಹಳ ಮುಖ್ಯ ಇರ್ತಕ್ಕಂಥ ಜೀವಿಗಳು, ಸಣ್ಣ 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 ಜೀವಿಗಳು ಉಗಮ ಆಗ್ತಕ್ಕಂಥ ಯುಗ ಸೊ ಪ್ರೀ ಕೇಂಬ್ರಿಯನ್ ಅಂತ ಕರಿತಕ್ಕಂಥ ಫ್ರೆಂಡ್ಸ್ ಕಡೆಗೆ ಅದನ್ನ. ಓಕೆ, ಸೊ ಏನಪ್ಪಾ ಅಂದ್ರೆ ಇಷ್ಟು ಕೂಡ ಬಹಳ ಮುಖ್ಯ ಇರ್ತಕ್ಕಂಥ ಒಂದು ಮೂರು ಯುಗಗಳು ನಮಗೆ ಬೇಕು. ಯಾವ್ದ್ಯಾವ್ದು? Hadean, Archean, pre Cambrian. So ಈ ಮೂರು ಯುಗಗಳು ತುಂಬಾ ಇಂಪಾರ್ಟೆಂಟ್ ಇರ್ತಕ್ಕಂಥವು. ಸೊ ನಮ್ಮ ಬಹುಮುಖ್ಯ ಇರ್ತಕ್ಕಂಥ ಈ ಒಂದು ಟಾಪಿಕ್ ಫ್ರೆಂಡ್ಸ್ ಕಡೆಗೆ ಅದನ್ನ ಪ್ರತಿಯೊಂದೊಂದು ಯುಗದಲ್ಲಿಯೂ ಕೂಡ ಚೇಂಜಸ್ ಇದಾವೆ. ಅದನ್ನ ಮತ್ತೆ ಈ ಟಾಪಿಕ್ ಅನ್ನ ರಿಪೀಟ್ ಮಾಡೋಣ ಫ್ರೆಂಡ್ಸ್ ಕಡೆ ನಾವು ಅದನ್ನ. ಓಕೆ, ಈಗ ನನಗೆ ಸೊ ತುಂಬಾ ಇಂಪಾರ್ಟೆಂಟ್ ಇರ್ತಕ್ಕಂಥ ಅಂಶ ಏನಪ್ಪಾ ಅಂದ್ರೆ ಸೊ ಈ ನಮ್ಮ ಭೂಮಿ ರಚನೆ ಆದಾಗ ಬಹಳ ಮುಖ್ಯ ಇರ್ತಕ್ಕಂಥ ಸೊ ಯಾವ ರೀತಿ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ಅಬ್ಸರ್ವ್ ಮಾಡಿ. ಈ ನಮ್ಮ ಭೂಮಿ ರಚನೆ ಆದಂತ ಸಂದರ್ಭದಲ್ಲಿ ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಮೊದಲನೇ ಒಂದು ಭೂಮಿ ಉಗಮ ಅಂತ ಸಂದರ್ಭದಲ್ಲಿ this a Pangaea ಅಂತ ಕರಿತೀವಿ. ಎಲ್ಲ ಭೂಖಂಡಗಳು ಇದ್ದಂತ ಒಂದು ಭಾಗ ಬಹಳ ಮುಖ್ಯ ಇರ್ತಕ್ಕಂಥ ಪಾಂಜಿಯಾ ಅಂತ ಕರಿತೀವಿ, ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ನೋಡಿ. ಸೊ ಇದು ನಮ್ಮ ಬಹಳ ಮುಖ್ಯ ಇರ್ತಕ್ಕಂಥ ಆಫ್ರಿಕಾ ಇರ್ತಕ್ಕಂಥ ಭಾಗ. ಸೊ ಈ ಭಾಗ ಬಹಳ ಮುಖ್ಯ ಇರ್ತಕ್ಕಂಥ ನಮ್ಮ ಏಷ್ಯಾ ಮತ್ತು ಯುರೋಪ್ ಕಡೆ ಇರ್ತಕ್ಕಂಥ ಭಾಗ ಇದನ್ನ. ಸೊ ಇದನ್ನ ನಾರ್ತ್ ಅಮೆರಿಕಾ ಅಂತ ಕರಿತೀವಿ, ಇದನ್ನ ಸೌತ್ ಅಮೆರಿಕಾ ಅಂತ ಕರಿತೀವಿ, ಇದನ್ನ ಇಂಡಿಯಾ ಭಾಗ ಅಂತ ಕರಿತೀವಿ, ಇದು ಆಸ್ಟ್ರೇಲಿಯಾ ಅಂತ ಕರಿತೀವಿ, ಬಹಳ ಮುಖ್ಯ ಇರ್ತಕ್ಕಂಥ. ಇದನ್ನ ಅಂಟಾರ್ಟಿಕಾ ಅಂತ ಕರಿತೀವಿ, ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ನೋಡಿ. ಇದೆಲ್ಲ ಒಂದು ಭೂಖಂಡಗಳೆಲ್ಲ ಒಟ್ಟಿಗೆ ಇದ್ದು ಬಹಳ ಮುಖ್ಯ ಇರ್ತಕ್ಕಂಥ ಎಲ್ಲ ಭೂಖಂಡಗಳನ್ನ ನಾವು ಏನ್ ಕರಿತಾ ಇದ್ದು ಅಂತಂದ್ರೆ ಸೊ ಬಹಳ ಮುಖ್ಯ ಇರ್ತಕ್ಕಂಥ ಪಾಂಜಿಯಾ ಅಂತ ಕರಿತಾ ಇದ್ದ ಫ್ರೆಂಡ್ಸ್ ನ. ಓಕೆ, ಪ್ಯಾಂಜಿಯಾ ಅಂತ ಹೇಳಿ ಅದನ್ನ. ಓಕೆ, ಸೊ ಇದು ಯಾವಾಗ ಬಿಫೋರ್ ಸೊ ಏನಪ್ಪಾ ಅಂದ್ರೆ 2000, so 225 million year back. Okay, 225 ದಶಲಕ್ಷ ವರ್ಷಗಳ ಹಿಂದೆ. ಅಂದ್ರೆ 220 ದಶಲಕ್ಷ ವರ್ಷಗಳು ಅಂತಂದ್ರೆ ಈ ರೀತಿಯ ಭೂಮಿಯ ಮೇಲಿದ್ದಂತ ರಚನೆ ಇದ್ದಂತ ಒಂದು ಯುಗ ಯಾವ್ದಪ್ಪ ಇದು ಅಂತಂದ್ರೆ, ಸೊ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಈಗ ಸಾಗರಗಳು ಉಗಮವಾದಂತ ರಚನೆಯಾದಂತ ಯುಗ. ಸೊ ಬಹಳ ಮುಖ್ಯವಾಗಿರ್ತಕ್ಕಂಥ, ತುಂಬಾ ಇಂಪಾರ್ಟೆಂಟ್ ಇರ್ತಕ್ಕಂಥ ಯುಗ, ನಾವು ಬಹಳ ಮುಖ್ಯ ಇರ್ತಕ್ಕಂಥ ಏನಪ್ಪ ಅಂದ್ರೆ ಆರ್ಕಿಯನ್ ಯುಗ. ಓಕೆ, ಸೊ ಈ ಆರ್ಕಿಯನ್ ಯುಗದಲ್ಲಿ ಸೊ ಈ ರೀತಿಯ ರಚನೆ ಇತ್ತು, ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ಇಂದ ಆರ್ಕಿಯನ್ ಯುಗದಲ್ಲಿ ಬಂದಾಗ ಅದನ್ನ ಸೊ ಎಲ್ಲ ಭೂಖಂಡವನ್ನ ಪ್ಯಾಂಜಿಯಾ ಅಂತ ಕರಿತಾ ಇದ್ದೋ. ಇನ್ನು ಉಳಿದಂತ ಭಾಗ ಸಾಗರದ ಬ್ಲೂ ಕಲರ್ ಇರ್ತಕ್ಕಂಥ ಭಾಗ, ನೀಲಿ ಬಣ್ಣದ ಭಾಗ ಸಾಗರ, ಇದನ್ನ ಪ್ಯಾಂತಲಸ ಅಂತ ಕರಿತಾ ಇದ್ದೋ. ಓಕೆ, ಸೊ ಪ್ಯಾಂತಲಸ ಅಂತ ಕರಿತಾ ಇದ್ದೋ. ಓಕೆ, ಸಾಗರದ ಭಾಗ ಪ್ಯಾಂತಲಸ, ಭೂಖಂಡ ಪ್ಯಾಂಜಿಯಾ ಅಂತಕ್ಕಂಥ, ಪ್ಯಾಂಜಿಯಾ ಅಂತಕ್ಕಂಥ ಫ್ರೆಂಡ್ಸ್ ಅಂದ್ರೆ ಈಗ ನಮಗೆ ಬೇಸಿಕ್ ಆಗಿ ಸೊ ನಮ್ಮ ಭೂಖಂಡ ಸಾಗರಗಳು ಉಗಮ ಆದಾಗ ಇವತ್ತಿನ ರೀತಿಯಲ್ಲಿ ಇರಲಿಲ್ಲ. ಇವತ್ತು ಭೂಫಲಕಗಳ ಚಲನೆಯಿಂದ, ಓಕೆ, ಕ್ರಸ್ಟಲ್ ಪ್ಲೇಟ್ ಮೂಮೆಂಟ್ಸ್ ಇಂದ, ಭೂಫಲಕಗಳ ಚಲನೆಯಿಂದ ಇವತ್ತು ಬೇರೆ ಬೇರೆ ಒಂದು ಹಂತಕ್ಕೆ ತಲುಪಿದವೆ. ಉಗಮ ಆದ ಸಂದರ್ಭದಲ್ಲಿ ಎಲ್ಲಾ ಭೂಖಂಡಗಳನ್ನ ನಾವೇನಂತ ಕರಿತಾ ಇದ್ದೋ, ಅದನ್ನ ಪ್ಯಾಂಜಿಯಾ ಅಂತ ಕರಿತಾ ಇದ್ದೋ. ಸಾಗರದ ಭಾಗವನ್ನ ಪ್ಯಾಂತಲಸ ಅಂತ ಕರಿತಾ ಇದ್ದೋ. ಪ್ಯಾಂತಲಸ ಅಂದ್ರೆ 71% ಭಾಗ. ಸೊ ಪ್ಯಾಂಜಿಯಾ ಅಂದ್ರೆ 29% ಭಾಗ. 29% ಭೂಖಂಡ, 71 ಭಾಗ ಸೊ ಜಲಭಾಗ ಇದ್ದಂತ ಒಂದು ಭಾಗ. ಸೊ ಆರ್ಕಿಯನ್ ಯುಗದಲ್ಲಿ ಫ್ರೆಂಡ್ಸ್ ಕಡೆಗೆ ಆಫ್ಟರ್ ಆರ್ಕಿಯನ್ ಏಜ್ ಆದ್ಮೇಲೆ ಅಂದ್ರೆ ಸೊ 150 ಮಿಲಿಯನ್ ವರ್ಷಗಳ ಹಿಂದೆ, 150 ಮಿಲಿಯನ್ ವರ್ಷಗಳು ಅಂತ ಬಂದಾಗ ಇದನ್ನ ನಾವೇನ್ ಕರಿತೀವಪ್ಪ ಅಂದ್ರೆ ಕೇಂಬ್ರಿಯನ್ ಯುಗ ಅಂತ ಕರಿತೀವಿ ಫ್ರೆಂಡ್ಸ್ ಕಡೆಗೆ ಅದನ್ನ. ಓಕೆ, ಸೊ ಈ ಕೇಂಬ್ರಿಯನ್ ಯುಗಕ್ಕೆ ಬಂದಾಗ ಸೊ ಬಹಳ ಮುಖ್ಯ ಇರ್ತಕ್ಕಂಥ ಏನಾಯ್ತು ಅಂತಂದ್ರೆ, ಸೊ ಈ ಕ್ರಸ್ಟ್ ನಮ್ಮ ಭೂಮಿ ಏನಿದೆಯಲ್ಲ, ಹರ್ತ್ ಇದೆಯಲ್ಲ ಫ್ರೆಂಡ್ಸ್ ಕಡೆಗೆ, ಹರ್ತ್ ಬಹಳ ಮುಖ್ಯ ಇರ್ತಕ್ಕಂಥ ಸೊ ರೊಟೇಟ್ ಆಗ್ಲಿಕ್ಕೆ ಶುರುವಾಯ್ತು, ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ನ. ಓಕೆ, ಸೊ ಭೂಮಿ ಸೊ ರೊಟೇಟ್ ಆಗ್ಲಿಕ್ಕೆ ಶುರುವಾಯ್ತು. ಆ ರೊಟೇಟ್ ಆಗ್ಲಿಕ್ಕೆ ಶುರುವಾದಾಗ ಬಹಳ ಮುಖ್ಯ ಇರ್ತಕ್ಕಂಥ ಸೊ ಏನ್ ಫ್ರೆಂಡ್ಸ್ ಇದನ್ನ ಯಾವ ಕಡೆಯಿಂದ ಯಾವ ಕಡೆಗೆ ಅದನ್ನ ಸೊ ಈ ವೆಸ್ಟ್ ಇಂದ ಈಸ್ಟ್ ಕಡೆಗೆ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಅರ್ತ್ ಮೂವ್ಮೆಂಟ್ ಆಗ್ಲಿಕ್ಕೆ ಶುರುವಾಯ್ತು by effect of earth rotation force. So ಭೂಮಿಯ ದೈನಂದಿನ ಚಲನೆಯ ಪರಿಣಾಮದಿಂದಾಗಿ ಏನಾಯ್ತು ಬಹಳ ಮುಖ್ಯ ಇರ್ತಕ್ಕಂತಂದ್ರೆ ಸೊ ಈ ಕ್ರಸ್ಟಲ್ ಪ್ಲೇಟ್ಗಳು ಮೂವ್ಮೆಂಟ್ ಆದವು ಅದನ್ನ. ಓಕೆ, ನೋಡಿ ಇದನ್ನ ಸೊ ನಮ್ಮ ಏಷ್ಯಾ ಮತ್ತು ಯುರೋಪ್ ಖಂಡ ಬಹಳ ಮುಖ್ಯ ಇರ್ತಕ್ಕಂಥ, ಇದನ್ನ ನಾರ್ತ್ ಅಮೇರಿಕಾದ ಭಾಗ, ಇದನ್ನ ಸೌತ್ ಅಮೇರಿಕಾದ ಭಾಗ, ಇದನ್ನ ಆಫ್ರಿಕಾದ ಭಾಗ, ಸೊ ಇದನ್ನ ಇಂಡಿಯಾ ಬಹಳ ಮುಖ್ಯ ಇರ್ತಕ್ಕಂಥ, ಆಸ್ಟ್ರೇಲಿಯಾ ಬಹಳ ಮುಖ್ಯ ಇರ್ತಕ್ಕಂಥ ಭಾಗ, ಇದನ್ನ ಅಂಟಾರ್ಟಿಕಾ ಅಂತಕ್ಕಂಥ ಭಾಗಗಳೇನಪ್ಪ ಅಂದ್ರೆ ಇವೆಲ್ಲ ಮೂವ್ಮೆಂಟ್ ಆಗ್ಲಿಕ್ಕೆ ಶುರುವಾದ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್ ನ. ಓಕೆ, ಸೊ ಇವತ್ತು ನಾವೇನ್ ಹೇಳ್ತೀವಿ ಅಂದ್ರೆ ಈಗ ಈ ಭೂಫಲಕಗಳ ಚಲನೆಗಳ ಬಗ್ಗೆ ವಿಚಾರದಲ್ಲಿ ಬಂದಾಗ ಅತಿ ಹೆಚ್ಚು ಚಲನೆಯನ್ನ ಹೊಂದಿರುವಂತ ಭೂಖಂಡ ಅಂತ ಕ್ವಶನ್ ಕೇಳಿದಾನೆ. ಯಾವ್ದಪ್ಪ ಅಂತಂದ್ರೆ ಅತಿ ಹೆಚ್ಚು ಚಲನೆ ಹೊಂದಿರತಕ್ಕಂಥ ಆಸ್ಟ್ರೇಲಿಯಾ.
ಸೊ ಹೈಯೆಸ್ಟ್ ಲೆಂತ್ ಏನಪ್ಪ ಮೂವ್ಮೆಂಟ್ ಆಗಿರ್ತಕ್ಕಂಥ, ಚಲನೆ ಹೊಂದಿರತಕ್ಕಂಥ. ಸೊ ಈಗ ನಮ್ಮ ಇಂಡಿಯಾ ಕೂಡ ಬಹಳ ಮುಖ್ಯ ಇರ್ತಕ್ಕಂಥ ಮೂಮೆಂಟ್ ಆಗಿದೆ. ಸೊ ಇಂಥ ಭೂಫಲಕಗಳ ಚಲನೆಗಳ ಬಗ್ಗೆ ಹೇಳಿದವರು ಯಾರು? So continental drift theory was propounded by Alfred Wegener. So ನಾನು ಮುಂದಿನ ಕ್ಲಾಸಲ್ಲಿ ಬಂದಾಗ ಈ ಭೂಫಲಕಗಳ ಚಲನೆಗಳಿಗೆ ಸಂಬಂಧಪಟ್ಟಂತೆ ಬಂದಾಗ ಯಾವ ಥಿಯರಿಗಳಿದೆ, ಯಾವ್ಯಾವ ಥಿಯರಿಗಳು ಭೂಫಲಕಗಳ ಚಲನೆಗಳ ಬಗ್ಗೆ ಹೇಳುತ್ತೆ, ಆ ಎಲ್ಲ ಥಿಯರಿಗಳನ್ನ ಸೊ ಪ್ರೊಫೌಂಡರ್ಸ್ ಅನ್ನ 5 ಸಿದ್ಧಾಂತಗಳಿದೆ. ಯಾವ 5 ಥಿಯರಿಗಳು ಸೊ ಆ ಭೂಫಲಕಗಳ ಉಗಮಗಳಿಗೆ, ಭೂಫಲಕಗಳ ಚಲನೆಗಳಿಗೆ ಸಂಬಂಧಪಟ್ಟಂತೆ ಇದ್ದಾವೆ. ಆ ಎಲ್ಲ 5 ಥಿಯರಿಗಳನ್ನು ಎಕ್ಸ್ಪ್ಲನೇಷನ್ ಕೊಡ್ತೀನಿ ಫ್ರೆಂಡ್ಸ್. ಈಗ ಮತ್ತೊಮ್ಮೆ ಅಬ್ಸರ್ವ್ ಮಾಡಿ, ಇವತ್ತೇನು ತಿಳ್ಕೊಂಡು ಇಡೀ ನಮ್ಮ ಭೂಫಲಕ, ಭೂಮಿಯ ಭೂಫಲಕಗಳು, ಸಾಗರಗಳು ಉಗಮ ಆದಾಗ ಎಲ್ಲ ಭೂಖಂಡಗಳನ್ನ ಸೊ ನಾವು ಏನ್ ಕರಿತಾ ಇದ್ದೋ, ಪ್ಯಾಂಜಿಯಾ ಅಂತ ಕರಿತಾ ಇದ್ದೋ. ಸಾಗರದ ಭಾಗ ಪ್ಯಾಂತಲಸ ಅಂತ ಕರಿತಾ ಇದ್ದೋ. 71 29 ಭಾಗ ಇತ್ತು. 1:243 ಪಾಯಿಂಟ್ ಅಲ್ಲಿ ನಾವು ರೇಷನ್ ಅನುಪಾತ ಹಂಚಿಕೆ ಆಗಿದ್ದು. ಇಂಥ ಒಂದು ಭೂಮಿಗೆ ಇರ್ತಕ್ಕಂಥ ಭೂಫಲಕಗಳು ಇವತ್ತಿನ ಸ್ಥಿತಿ ಬರಬೇಕಾದ್ರೆ ಅರ್ತ್ ರೊಟೇಷನ್ ಕಾರಣ ಅಂತ ಹೇಳಿದ್ದೀನಿ. ಅರ್ತ್ ರೊಟೇಷನ್, ಸೊ ಭೂಮಿಯ ರೊಟೇಷನ್ ಇಂದಾಗಿ ಭೂಫಲಕಗಳಲ್ಲಿ ಚಲನೆ ಆಗುತ್ತೆ. ಆ ಚಲನೆಯ ಸಿದ್ಧಾಂತಗಳನ್ನ ಮುಂದಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ friends. Okay, thank you, thank you all.